ಎಲ್ಲರಿಗೂ ನಮಸ್ಕಾರ, welcome back to my YouTube channel.
So
ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ನಾನು ಇಂಡಿಯಾದಾಗ ಮಾಡ್ಕೊಂಡಿರೋ ವಿಡಿಯೋ ಇದು. ನಾನು ಇಂಡಿಯಾಗೆ ಬಂದಾಗ ನಾವು ಎಲ್ಲರೂ ಸೇರಿ ಒಂದು ಅಗಡಿ ತೋಟ ಅಂತ ಹೇಳಿ ಒಂದು ಫಾರ್ಮ್ ಹೌಸ್ ಹೋಗಿದ್ವಿ. ಸೊ ಅದ್ರದ್ದು ವಿಡಿಯೋ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಈಗ ಅಪ್ಲೋಡ್ ಮಾಡತ್ತೀನಿ, ನೋಡ್ರಿ ಹೆಂಗೈತೆ ಅಂತ ಹೇಳಿ. ಬೇಸಿಕಲಿ ಇದು ಅಗಡಿ ತೋಟ ಏನಂದ್ರೆ, ಈ ಒಂದು ಫಾರ್ಮ್ ಹೌಸ್ ಐತಿ, ಒಂದು ದೊಡ್ಡ ಫಾರ್ಮ್ ಹೌಸ್ ಐತಿ, ಫುಲ್ ಎಕರೆ ಗಂಟ್ಲೆ ದೊಡ್ಡ ಜಾಗ ಐತಿ. ಅಲ್ಲೇ ಇವ್ರು ಅಗಡಿ ಫ್ಯಾಮಿಲಿ ಅಂತದಾರ. ಅವ್ರು ಏನು ಮಾಡ್ಯಾರ ಅಂದ್ರೆ, ಒಂದು ದೊಡ್ಡ ಫಾರ್ಮ್ ಹೌಸ್ ಮಾಡಿ ಒಂದು ನಾರ್ತ್ ಕರ್ನಾಟಕದಾಗ ಏನೇನೆಲ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಏನೇನು ಸ್ಪೆಷಲ್ ಐತಿ, ಲೈಕ್ ನಮ್ಮ ಉತ್ತರ ಕರ್ನಾಟಕದ ಊಟ ಆಗಿರ್ಬೋದು, ಆಮೇಲೆ ಎತ್ತಿನ ಗಾಡಿ ಓಡಿಸೋದು, ಜಟ್ಕಾ ಗಾಡಿ ಇತ್ತು, ಆಮೇಲೆ ಹಂಗೆ ಬೇರೆ ಬೇರೆ ಎಲ್ಲ ಆ್ಯಕ್ಟಿವಿಟೀಸು ಇತ್ತು, ಫನ್ ಗೇಮ್ಸ್ ಇತ್ತು. ಆಮೇಲೆ ನಮ್ಮ ಓನ್ ಕೈಯಿಂದನ ಹೆಂಗೆ ಇದು ಗಾಣದ ಒಳಗೆ ಶುಗರ್ ಕೇನ್ ಇರ್ತೈತಲ್ಲ, ಕಬ್ಬಿಂದ ಹಾಲು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಇದೆಲ್ಲ ಫುಲ್ ತೋಟ ಅವ್ರದ್ದು ಫುಲ್ ಗ್ರೀನರಿ ಇತ್ತು. ಆಮೇಲೆ ಬೆಳಗ್ಗೆ ಹತ್ತುವರೆಗೆ ಬಂದ್ರೆ ನೀವು ಸಾಯಂಕಾಲ ಫೈವ್ ತರ್ಟಿ ಸಿಕ್ಸ್ವರೆಗೂ ನೀವು ಹೋಲ್ ಡೇ ಇಲ್ಲಿರ್ಬೋದು. ನೋಡ್ಬೋದು, ಇಲ್ಲೆಲ್ಲ ನನ್ನ ಫ್ಯಾಮಿಲಿ ನಿಂತಾರ. So whole day full enjoy ಮಾಡ್ಬೋದು ನೀವು. ಊಟ ಎಲ್ಲ ಫ್ರೀ. ಇದ್ರದ್ದು ಕಾಸ್ಟ್ ಎಷ್ಟಂದ್ರೆ ಸೆವೆನ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಏನೋ ಸಿಕ್ಸ್ ಫಿಫ್ಟಿ ರುಪೀಸ್ ಐತಿ. ಸೊ ಸ್ಟಾರ್ಟಿಂಗಲ್ಲೇ ನಮ್ಗೆ ಒಂದು ಡ್ರಿಂಕ್ ಕೊಟ್ರು, ಆಮೇಲೆ ಅದು ಮುಗಿಸ್ಕೊಂಡು ಹಂಗೆ ನೆಕ್ಸ್ಟ್ ನಡ್ಕೊಂಬಂದ್ರೆ ಇಲ್ಲಿ ಒಂದು ವಾಟರ್ಮೆಲನ್ ಕೊಡತ್ತಾರ. ಫುಲ್ ಬಿಸಿಲಿರೋದ್ರಿಂದ ಸ್ವಲ್ಪ ಲಿಕ್ವಿಡ್ ಐಟಮ್ಸ್ ಎಲ್ಲ ಕೊಡತ್ತಾರ. ಆಮೇಲೆ ಇದೆಲ್ಲ ಫ್ರೀ, ಯಾಕಂದ್ರೆ ನಮ್ದು ದುಡ್ಡು ಏನು ಕೊಟ್ಟಿರ್ತೇವಲ್ಲ ಸೆವೆನ್ ಫಿಫ್ಟಿ ಒಳಗೆ, ಅದ್ರೊಳಗೆ ಇನ್ಕ್ಲೂಡ್ ಇದೆ. ನೀವು ಆನ್ಲೈನ್ ಒಳಗೆ ಬುಕ್ ಮಾಡ್ಕೊಂಡ್ರೆ ಎಷ್ಟು ಸೆವೆನ್ ಹಂಡ್ರೆಡ ಸಿಕ್ಸ್ ಫಿಫ್ಟಿ ಏನೋ ಡಿಸ್ಕೌಂಟ್ ಏನೋ ಇರ್ತೈತಿ. ನಿಮ್ಗೆ ಇದ್ರ ಅಡ್ರೆಸ್ ಬೇಕಂದ್ರೆ ಕೆಳಗೆ ಮೆನ್ಷನ್ ಮಾಡಿರ್ತೀನಿ ಇಲ್ಲಿ ಅಡ್ರೆಸ್, ಸೊ ಹೋಗ್ಬೋದು. ಇದು ಒಂಥರ ಒನ್ ಡೇ ಫ್ಯಾಮಿಲಿ ಟ್ರಿಪ್ಪಿಗೆಲ್ಲ ಮಸ್ತ್ ಇರ್ತೈತಿ, ಫ್ಯಾಮಿಲಿ ಜೊತೆ ಬರಾಕ ಎಂಜಾಯ್ ಮಾಡ್ಬೋದು ಎಲ್ಲರೂ. ಸೊ ಇಲ್ಲೇನಾಯ್ತಂದ್ರೆ, ನಾ ಹೇಳಿದ್ನಲ್ಲ ಗಾಣದ ಒಳಗೆ ಶುಗರ್ ಕೇನ್ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡೋದು, ಇಲ್ಲೇ ನಮ್ಮ ಕೈಯಿಂದನ ಓನ್ ನಾವ ಇದನ್ನು ಜ್ಯೂಸ್ ಇದು ಮಾಡಿ, ಈಗೆಲ್ಲ ಶುಗರ್ ಕೇನ್ ಜ್ಯೂಸಿಗೆ ಮೆಷಿನ್ ಇರ್ತಾವೆ, ಬಟ್ ಹಳೆ ಕಾಲದೊಳಗೆ ಸ್ವಲ್ಪ ಹಿಂದೆ ಹಿಂಗಿತ್ತು, ಅದನ್ನು ಫುಲ್ ಸುತ್ತ ಹೊಡಿಬೇಕು. ಸೊ ಆವಾಗ ಜ್ಯೂಸ್ ಹೊರಗೆ ಬರ್ತೈತಿ, ಆ ಥರ ಇತ್ತು. ನಾವೇ ಮಾಡ್ಕೊಂಡು ನಾವೇ ಕುಡಿಯೋದಿಲ್ಲ. ಸೊ ಒಂಥರ ಇದು ಒಂಥರ ಆ್ಯಕ್ಟಿವಿಟಿ ಇದ್ದಂಗೆ. ಆಮೇಲೆ ಎಲ್ಲರಿಗೂ ಫುಲ್ ಡಿಫ್ರೆಂಟ್ ಅನಿಸ್ತೈತೆ, ನಾವೇ ಮಾ ನಾವೇ ಜ್ಯೂಸ್ ಮಾಡಿ ನಾವೇ ಕುಡ್ತೀವಿ ಅಂತ ಹೇಳಿ.
ಸೊ ನೋಡಿದ್ರಲ್ಲ, ನಮ್ಮ ಮೈದ್ನ ಎಲ್ಲ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡಿದ್ರ. ಸೊ ಜ್ಯೂಸ್ ಈಗ ಜ್ಯೂಸ್ ಹಾಕ್ಕೊಡತ್ತಾರ. ಆ ಮಣ್ಣಿನ ಗಡ್ಗೆ ನೋಡ್ಬೋದು, ಅದು ಫುಲ್ ಹಳೆ ಕಾಲದೊಳಗೆ ಹೆಂಗಿರ್ತೈತೆ ಆ ಥರ ಜಗ್ ಐತಿ. ಸೊ ಅದು ಫುಲ್ ನ್ಯಾಚುರಲ್, ಏನೂ ಆ್ಯಡ್ ಇಲ್ಲ ಅದ್ರೊಳಗೆ. ಮಸ್ತ್ ಇತ್ತು ಟೇಸ್ಟುನು. ಸೊ ಇದೇ ಥರ ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತು. ಆಮೇಲೆ ಅದು ಮುಗಿಸ್ಕೊಂಡು ಇಲ್ಲಿ ಮುಂದೆ ಬಂದ್ರೆ ಬ್ರೇಕ್ಫಾಸ್ಟಿಗೆ ಇತ್ತು, ನಾಷ್ಟಾಕ್ಕೆ. ನೋಡ್ರಿ ಇಲ್ಲಿ ಏನೇನು ನಾಷ್ಟಾಕ್ಕೆ ಏನೇನು ಇತ್ತು ಅಂಥೇಳಿ. ಬ್ರೆಡ್ ದೋಸೆ ಇತ್ತು, ಆಮೇಲೆ ಎರಡು ಥರ ಚಟ್ನಿ ಇತ್ತು. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದ್ರೆ ನೀವು ಎಷ್ಟು ಬೇಕಾದರೂ ತಿನ್ಬೋದು, ಲೈಕ್ ಅನ್ಲಿಮಿಟೆಡ್ ಇತ್ತು. ಬಟ್ ಎಷ್ಟಾಗುತ್ತೆ ಅಷ್ಟೇ ತಿನ್ನೋದಾಗುತ್ತೆ, ಒಂದು ಎರಡರಿಂದ ಮೂರು ದೋಸೆ ತಿನ್ಬೋದು. ಆಮೇಲೆ ಟೇಸ್ಟು ಚಲೋ ಇತ್ತು. ಎಷ್ಟು ಜನಕ್ಕೆ ಮಾಡಿರ್ತಾರೆ, ಲೈಕ್ ದಿನ ಒಂದು ಸಾವಿರಾರು ಜನ ಬರ್ತಾರೆ, ಅಷ್ಟು ಜನ ಮಾಡಿದರೂ ಟೇಸ್ಟ್ ಚಲೋ ಇತ್ತು.
ಕತ್ತಲದಾಗ ಹಾಲ ತರತೇನಂತ ಗೆಳತಿ ಮನಿಗೆ ಬಂದ ಬೆಟ್ಟಾಗಿದಿ ನಮ್ಮನಿಯ ಹಿತ್ತಲದಾಗ. ವಾದಿ ಗೆಳತಿ ಅಲಕ ಮಾಡಿ ಒಲ್ಲೆನ ಬೇಡ ಬಡತನ ನೋಡಿ.
ಸೊ ಇಲ್ಲೇನಾಗತ್ತಂದ್ರೆ ಅಲ್ಲೊಬ್ರು ಅಜ್ಜಿ ಕುತ್ಕೊಂಡಿದ್ರೆ, ಅವ್ರು ಕುತ್ಕೊಂಡು ನಮ್ದು ಉತ್ತರ ಕರ್ನಾಟಕದ ಹಾಡೆಲ್ಲ ಹಾಡಾತಿದ್ರು. ಸೊ ಯಾರು ಬೇಕೋ ಅವರು ಹೋಗಿ ಹಾಡ್ಬೋದು, ಕರೋಕೆ ಥರ, ಲೈಕ್ ಅಲ್ಲಿ ಬಂದಿರೋರಿಗೆಲ್ಲ ಎಂಟರ್ಟೈನ್ ಮಾಡಾಕ. ಸೊ ಇಲ್ಲೇ ನಮ್ಮ ಮೈದ್ನ ಆಮೇಲೆ ತಂಗಿ ಅವರೆಲ್ಲ ಹಾಡಾತಿದ್ರು. ನಮ್ಮದು ಒಂದು ಉತ್ತರ ಕರ್ನಾಟಕ ಸಾಂಗ್ ಫೇಮಸ್ ಇತ್ತು, ಆ ಸಾಂಗ್ನ. ಆ್ಯಂಡ್ ಇಲ್ಲೇ ಕ್ಯಾಮಲ್ ರೈಡು ಇತ್ತು. ಬಟ್ ಕ್ಯಾಮಲ್ ರೈಡ್ ಏನಪ್ಪ ಅಂದ್ರೆ ಬರೀ ಸಣ್ಣ ಹುಡುಗರಿಗಿತ್ತು. ಲೈಕ್ ಹತ್ತು ವರ್ಷದ ಒಳಗಿರೋ ಹುಡುಗರಿಗೇನೋ ಹದಿನೈದು ವರ್ಷದ ಒಳಗಿರೋ ಹುಡುಗರಿಗೆ ಅಷ್ಟೇ ಇತ್ತು. ಆ್ಯಂಡ್ ಇಲ್ಲಿ ನೋಡ್ಬೋದು ಟಾಂಗ ಆಗಿರ್ಬೋದು, ಜಟ್ಕ ಆಗಿರ್ಬೋದು, ಆಮೇಲೆ ಎತ್ತಿನ ಗಾಡಿ ರೈಡ್ ಮಾಡೋದು ಇತ್ತು. ಆಮೇಲೆ ಇಲ್ಲೇ ಹಾರ್ಸ್ ರೈಡಿಂಗು ಇತ್ತು, ಕುದುರೆದು. ಬಟ್ ಜಸ್ಟ್ ಒಂದೇ ರೌಂಡ್, ಅಲ್ಲಿಂದ ದೂರನೂ ಅಲ್ಲ, ಸ್ವಲ್ಪ ಸಣ್ಣದ ರೌಂಡ್ ತೊಗೊಳ್ಳೋದು ಅಷ್ಟೇ ಇತ್ತು ಇಷ್ಟ. ಸೊ ಹಾರ್ಸ್ ರೈಡಿಂಗು ಇತ್ತು. ಸೊ ಎಲ್ಲರೂ ನಾವೆಲ್ಲರೂ ಹಾರ್ಸ್ ರೈಡ್ ಮಾಡಿದ್ವಿ.
ಸೊ ಹಾರ್ಸ್ ರೈಡಿಂಗ್ ಮುಗಿಸಿ ನೆಕ್ಸ್ಟ್ ನಾವು ಎತ್ತಿನ ಗಾಡಿ ಕಡೆ ಬಂದ್ವಿ. ನಮ್ಮ ಮಾವ ಅದಾರಲ್ಲ, ಅವ್ರು ಫುಲ್ ಮಸ್ತ್ ಎತ್ತಿನ ಗಾಡಿ ಎಲ್ಲ ಹೊಡಿತಾರೆ. ಸೊ ಎತ್ತಿನ ಗಾಡಿ ಕಡೆ ಬಂದ್ವಿ. ನೋಡ್ಬೋದು ನೀವು ಎಲ್ಲರೂ ನಾವು ಎತ್ತಿನ ಗಾಡಿ ಒಳಗೆ ಹತ್ತಾತೀವಿ. ಸೊ ಈ ಫಾರ್ಮ್ ಹೌಸ್ನಾಗ ಎಲ್ಲ ಹಿಂಗೆ ಫುಲ್ ನಿಮ್ಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಏನೈತಿ ಎಲ್ಲ ಒನ್ ಡೇ ಒಳಗೆ ಫುಲ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ನೀವು. ಎತ್ತಿನ ಗಾಡಿ, ಜಟ್ಕ, ಆಮೇಲೆ ಊಟ ಆಗಿರ್ಬೋದು, ಎಲ್ಲ ಫುಲ್ ನಮ್ದು ಉತ್ತರ ಕರ್ನಾಟಕ ಸ್ಟೈಲ್ನಾಗ ಊಟ.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನೆಕ್ಸ್ಟ್ ಟಾರ್ಗೆಟ್ ಜೈ ಕೃಷ್ಣ,
ಜೈ ಕೃಷ್ಣ,
ಜೈ ಮಥುರಾ,
ಜೈ ಮಥುರಾ,
ಜೈ ಮಥುರಾ.
ನೆಕ್ಸ್ಟ್ ಟಾರ್ಗೆಟ್ ಜೈ ಕೃಷ್ಣ, ಜೈ ಶ್ರೀರಾಮ್.
ಎತ್ತಿನ ಗಾಡಿದು ರೈಡ್ ಆತ. ಅದಾದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಕಡೆ ಕ್ವಾಡ್ ಬೈಕ್ ಇತ್ತು. ಬಟ್ ಈ ಕ್ವಾಡ್ ಬೈಕ್ ಏನೈತಲ್ಲ, ಇದಕ್ಕೆ ಪೇ ಮಾಡಬೇಕಿತ್ತು. ಒಂದು ಒಂದಕ್ಕೇನೋ ಹಂಡ್ರೆಡ್ ರುಪೀಸ್ ಏನೋ ಹಿಂಗಿತ್ತು ಒಂದು ರೈಡಿಗೆ. ಒಂದು ಫುಲ್ ಸರ್ಕಲ್ ರೈಡ್ ಇತ್ತು, ಅದಕ್ಕೇನೋ ಹಂಡ್ರೆಡ್ ರುಪೀಸ್ ಏನೋ ಇತ್ತು. ಸೊ ನೋಡ್ಬೋದಿಲ್ಲೇ ಎಲ್ಲರೂ ರೈಡ್ ಮಾಡಿದ್ವಿ.
ಆ್ಯಕ್ಚುಲಿ ಫುಲ್ ಹೆವಿ ಅಂದ್ರೆ ಹೆವಿ ಬಿಸಿಲಿತ್ತು. ನಿಮ್ಗೆ ಗೊತ್ತಿರು ಗೊತ್ತಿರುತ್ತೆ ಇಂಡಿಯಾದಾಗ ಎಷ್ಟು ಬಿಸಿಲಿರುತ್ತೆ ಅಂತ ಹೇಳಿ. ಅದಾದ ತಕ್ಷಣ ಎಲ್ಲ ಆ್ಯಕ್ಟಿವಿಟೀಸ್ ಮುಗಿಸ್ಕೊಂಡು ಊಟ ಮಾಡಕ್ಕೆ ಹೋದ್ವಿ. ಊಟ ನೋಡ್ಬೋದು ನೀವು, ಎರಡು ಥರ ಚಟ್ನಿ, ಮೊಸರು, ಆಮೇಲೆ ಎಲ್ಲ ವೆರೈಟೀಸ್ ನಮ್ಮ ಉತ್ತರ ಕರ್ನಾಟಕದಾಗ ಏನೇನು ಸಿಗುತ್ತಲ್ಲ ವೆರೈಟೀಸ್, ಎಲ್ಲ ವೆರೈಟೀಸು ಇತ್ತು. ಎರಡು ಥರ ಕಾಳಿನ ಪಲ್ಯ, ಆಮೇಲೆ ಬದ್ನಿಕಾಯಿ ಎಣ್ಗಾಯಿ ಆಗಿರ್ಬೋದು, ಚಪಾತಿ, ರೊಟ್ಟಿ, ಏನೇನೋ ಫುಲ್ ಭಾಳ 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 ಐಟಮ್ಸ್ ಇತ್ತು. ಆಮೇಲೆ ಜುನ್ಕದ ವಡ ನೋಡ್ಬೋದು ನೀವು ಎಷ್ಟು ವೆರೈಟೀಸ್ ಇತ್ತು. ಆಮೇಲೆ ಟೇಸ್ಟು ಅಷ್ಟು ಮಸ್ತ್ ಇತ್ತು ಟೇಸ್ಟ್. ಕ್ವಾಂಟಿಟಿನೂ ನೀವು ಎಷ್ಟು ಬೇಕಾದರೂ ತೊಗೋಬೋದು, ಅನ್ಲಿಮಿಟೆಡ್ ಊಟ ಇದೆ. ಅಷ್ಟೊಂದು ವೆರೈಟೀಸ್ ಇತ್ತು. ಅಕ್ಕಿ ಪಾಯಸ ಇತ್ತು, ರೊಟ್ಟಿ, ಸಜ್ಜಿ ರೊಟ್ಟಿ, ಆಮೇಲೆ ನಾರ್ಮಲ್ ರೊಟ್ಟಿ ಎಲ್ಲನೂ ಇತ್ತು. ನೋಡಿರಿ ನೀವು ಎಷ್ಟು ವೆರೈಟೀಸ್ ಅದಾವಂತ ಹೇಳಿ. ಆಮೇಲೆ ನೆಕ್ಸ್ಟ್ ನಾವು ಉತ್ತರ ಕರ್ನಾಟಕದ ಥರ ಬಟ್ಟೆ ಹಾಕೊಳ್ಳೋದೆಲ್ಲ ಇತ್ತಲ್ಲೇ. ನಂದು ಫೋನ್ ಆ್ಯಕ್ಚುಲಿ ಚಾರ್ಜ್ ಇರಲಿಲ್ಲ, ಸೊ ಅದಕ್ಕೆ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಫೋಟೋಸ್ ಅಪ್ಲೋಡ್ ಮಾಡತ್ತೀನಿ. ಈ ಥರದ್ದು ಡ್ರೆಸ್ ಹಾಕ್ಕೊಂಡು ನಾವು ಫೋಟೋಸ್ ಎಲ್ಲ ಹೊಡೆಸ್ಕೊಳ್ಳೋದಿತ್ತು. ಅದಾದ ತಕ್ಷಣ ರಾಜಸ್ಥಾನಿ ಡ್ರೆಸ್ ಹಾಕಿಸ್ಕೊಳ್ಳೋದು ಇತ್ತು. ಸೊ ಇದಕ್ಕೆಲ್ಲ ಪೇ ಮಾಡ್ಬೇಕು. ಲೈಕ್ ಸ್ಪೆಷಲಿ ಸೌತ್ ಕರ್ನಾಟಕ ಆಗಿರ್ಬೋದು, ಆಮೇಲೆ ಬೇರೆ ರಾಜ್ಯದವ್ರು ರಾಜ್ಯದವ್ರು ಬಂದ್ರೆ ನಮ್ಮ ಕಡೆ ಕಲ್ಚರ್, ನಮ್ಮ ಉತ್ತರ ಕರ್ನಾಟಕ ಕಲ್ಚರ್ ಗೊತ್ತಾಗುತ್ತೆ ಅವರಿಗೆ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತಿ. ಸೊ.